ಲಕ್ಷ್ಮೀ ನಿವಾಸದಲ್ಲಿ ಮತ್ತೊಂದು ಆಘಾತದ ಸುದ್ದಿ ಅಂತ ಹೇಳ್ಬೋದು. ಹೌದು, ಖ್ಯಾತ ನಟ ಇದೀಗ ಏನಿಲ್ಲ ಅಂತ ಹೇಳ್ಬೋದು. ಹಾಗಾದರೆ ನಿಜಕ್ಕೂ ಖ್ಯಾತ ನಟ ಆಗಿದ್ದು ಏನು? ನರಸಿಂಹ ಅವರು ಈ ಸೀರಿಯಲ್ನಲ್ಲಿ ಏನಾಯಿತು ಅವರಿಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಬಿಟ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊನ್ನೆ ಮೊನ್ನೆ ತಾನೇ ಲಕ್ಷ್ಮೀ ನಿವಾಸ ಸೀರಿಯಲ್ನಲ್ಲಿ ಇವರು ಹೊರ ಬಂದಿದ್ದು ನಿಮಗೆಲ್ಲ ಗೊತ್ತಾಗಿದೆ. ಹೌದು, ಸೀನಿಯರ್ ನಟಿಯಾಗಿದ್ದಂಥ ಶ್ವೇತಾ ಅವರು ಕೂಡ ಹೊರ ಬಂದರು. ಏನು ಇದೇ ಸಂದರ್ಭದಲ್ಲಿ ಈಗ ಹೊರಬಂದ ಸಂದರ್ಭದಲ್ಲಿ ಈಗ ಮತ್ತೊಬ್ಬ ಖ್ಯಾತ ನಟ ಅಂದರೆ ನೀನಾಸಂ ಅಶ್ವಥ್ ಅವರು, ಅಂದರೆ ಲಕ್ಷ್ಮೀ ನಿವಾಸದಲ್ಲಿ ನರಸಿಂಹನ ಪಾತ್ರ ಮಾಡ್ತಿದ್ದಂಥ ನೀನಾಸಂ ಅಶ್ವಥ್ ಅವರು ಇದೀಗ ಏಕಾಏಕಿ ಹೊರ ಬಂದಿದ್ದಾರೆ ಅಂತ ಹೇಳಲಾಗ್ತದೆ. ಸದ್ಯ ಅವರು ಹೊರಬರೋ ಕಾರಣ ಏನು, ಯಾಕಾಗಿ ಬಂದಿದ್ದಾರೆ, ಯಾವುದೇ ಮಾಹಿತಿಗಳು ಸದ್ಯಕ್ಕೆ ಇಲ್ಲ. ಆದರೆ ಈಗ ನೀನಾಸಂ ಅಶ್ವಥ್ ಅವರು ಈಗ ಸಡನ್ನಾಗಿ ಈಗ ಸೀರಿಯಲಿಂದ ಹೊರಬಿದ್ದಿದ್ದಾರೆ ಎಂಬ ಮಾಹಿತಿ ಈಗ ಸದ್ಯಕ್ಕೆ ಬರ್ತಾ ಇರೋಂಥದ್ದು. ನಿಜಕ್ಕೂ ಕೂಡ ಇದೊಂದು ಆಘಾತಕಾರಿ ಸುದ್ದಿ ಅಂತಲೇ ಕೂಡ ಹೇಳ್ಬೋದು ಸ್ನೇಹಿತರೆ. ಯಾಕಾಗಿ ಹೊರಬಂದರು ಏನು ಅಂತ ಗೊತ್ತಿಲ್ಲ. ಬಟ್ ಬೇರೆ ಸೀರಿಯಲ್ನಲ್ಲಿ ಅವಕಾಶ ಸಿಕ್ಕಿದೆಯಾ ಅಥವಾ ತಾಂತ್ರಿಕ ತೊಂದರೆಗಳಿಂದ ಏನೋ ಹೊರಗೆ ಬಂದಿದ್ದಾರಾ ಅನ್ನೋದು ಕೂಡ ಈಗ ನಡೀತಾ ಇದೆ. ಸದ್ಯ ಟಾಪ್ ಸೀರಿಯಲ್ ಟಾಪಾಗಿ ನಡೀತಾ ಇರೋಂಥ ಸಂದರ್ಭದಲ್ಲಿ ಈಗ ಏಕಾಏಕಿ ನಟ ನಟಿಯೆಲ್ಲ ಹೊರ ಬರ್ತಿರೋದು ಭಾಳ ಶಾಕಿಂಗ್ ಮಾಹಿತಿಗಳು ಅಂತ ಹೇಳ್ಬೋದು. ಹೀಗಾಗಿ.